ಹಾಯ್ ಎಲ್ರಿಗೂ ನಮಸ್ಕಾರ. ಬನ್ನಿ ninagaagi ಸಂಚಿಕೆ ಏನಾಗುತ್ತೆ. ಸಂಚಿಕೆಯ ಶುರುವಿನಲ್ಲಿ rachana ಕಸ ಗುಡ್ಸೋಣ ಅಂತ ಹೊರಗಡೆ ಪೊರಕೆ ಹಾಗೂ ನೀರು ತೊಗೊಂಬರ್ತಾಳೆ. ಅಷ್ಟರಲ್ಲಿ ಸ್ಟೆಲಾ ಅಲ್ಲಿಗೆ ಬರ್ತಾಳೆ. rachana ಅವ್ರನ್ನ ನೋಡ್ಬಿಟ್ಟು, ಸ್ಟೆಲಾ ನೀನೇನು ಇಲ್ಲಿ ಬೆಳಿಗ್ಗೆ ಬೆಳಿಗ್ಗೇನಂತ ಕೇಳಿದಾಗ, ನಿಮಗೇನೋ ಪನಿಷ್ಮೆಂಟ್ ಕೊಡ್ತಾರಂತಲ್ಲ ಅದಕ್ಕೆ ಬಂದಿದ್ದೀನಿ ಅಂತ ಸ್ಟೆಲಾ ಹೇಳ್ತಾಳೆ. ಆಗ rachana ಹೇಳ್ತಾಳೆ, ಪನಿಷ್ಮೆಂಟಾ? ನನಗೆ ಪನಿಷ್ಮೆಂಟ್ ಕೊಡೋ ಧೈರ್ಯ ಯಾರಿಗಿದೆ ಈ ಮನೆಯಲ್ಲಿ? ಸ್ಟೆಲಾ ಅಳೋಕೆ ಶುರು ಮಾಡ್ತಾಳೆ. ಆಗ rachana ಹೇಳ್ತಾಳೆ, ಸ್ಟೆಲಾ ಯಾಕೆ ಅಳ್ತಾ ಇದೀಯಾ, ಯಾಕೆ ಏನಾಯಿತು ಅಂತ ಹೇಳಿದಾಗ, ನನಗೆ ನೀವು ಮಾಡಿರೋ ಸಿನಿಮಾ ಒಲಿದ ಸೊಸೆ ನೆನಪಾಯಿತು, ಅದರಲ್ಲಿ ಮನೆಯವರೆಲ್ಲ ಸೇರಿ ನಿನ್ನ ಕೈಗೆ ಬರೆ ಹಾಕ್ತಾರೆ, ಅದನ್ನು ನೀವು ಮುಚ್ಚಿಟ್ಟು ಮನೆ ಮರ್ಯಾದೆ ಹೋಗುತ್ತೆ ಅಂತ ನೀವು ಯಾರ ಹತ್ರ ಹೇಳಲ್ಲ, ಅದೇ ಥರ ಇಲ್ಲೂ ಹಾಗೆ ಆಗ್ತಾಯಿದೆ, ಆದರೆ ಮುಚ್ಚಿಟ್ಟು ನೀವು ನಡೀತಾ ಇದ್ದೀರಲ್ವ, ನನಗೆ ಗೊತ್ತಾಯಿತು ಅಂತ ಹೇಳ್ತಾಳೆ. ಅದೇ ಟೈಮ್ಗೆ ಸರಿಯಾಗಿ ಬಾಲ ಬರ್ತಾನೆ. ಬಾಲ ಬರ್ತಿದ್ದಂಗೆ ಸ್ಟೆಲಾ ಹಾಗೆ ಬಾಲ ನಗೋಕೆ ಶುರು ಮಾಡ್ತಾರೆ. ಅದನ್ನು ನೋಡಿದ rachana, ಸ್ವಲ್ಪ ಇರಿ ನಾನು ಹೋಗಿ ರಂಗೋಲಿ ಹಾಗೆ ಅರ್ಶಿನ ಕುಂಕುಮ ಎಲ್ಲ ತೊಗೊಂಬರ್ತೀನಿ ಅಂತ ಹೇಳಿ ಅಲ್ಲಿಂದ ಹೋಗ್ತಾಳೆ. ಆಗ ಅಲ್ಲಿ ಭಾಮಿನಿಯವರು, rachana ನಾ ಹೇಳಿದ ಕೆಲಸ ಎಲ್ಲ ಮಾಡಿದ್ಯಾ ಅಂತ ಕೇಳಿದಾಗ, ಇಲ್ಲ ಅತ್ತೆ, ಈಗಿನ ಬಕೆಟಲ್ಲಿ ನೀರು ಹಾಗೆ ಪೊರಕೆ ತೊಗೊಂಡು ಹೋಗಿದ್ದೀನಿ ಅಂತ ಹೇಳಿದಾಗ, ಅಷ್ಟು ಬೇಗ ಮುಗಿಸ್ಬಿಟ್ಟೆ ಕೆಲಸನ ಅಂತ ಕೇಳಿದಾಗ, ಇಲ್ಲ ಅತ್ತೆ ಅರ್ಶಿನ ಕುಂಕುಮ ತೊಗೊಂಡು ಹೋಗೋಣ ಅಂತ ಬಂದಿದ್ದೀನಿ, ತೊಗೊಂಡು ಹೋಗ್ತೀನಿ ಅಂತ ಹೇಳಿ ಹೋಗುವಷ್ಟರಲ್ಲಿ ಬಾಲ ಹಾಗೆ ಅಷ್ಟೆಲ್ಲ ಸೇರಿಬಿಟ್ಟು ಬಣ್ಣದ ರಂಗೋಲಿ ಹಾಕಿರ್ತಾರೆ. ಅದನ್ನು ನೋಡಿ ಶಾಕಾಗಿ rachana, ಏನು ನೀವ್ಯಾಕೆ ಬಿಡಿಸಿದ್ದೀರಾ ಅಂತ ಕೇಳ್ತಾಳೆ. ಆಗ ಬಾಲ ಹೇಳ್ತಾ, ನೀವೇನು ತಪ್ಪು ಮಾಡಿದ್ದೀರಂತ ಪನಿಷ್ಮೆಂಟ್ ಅನುಭವಿಸ್ಬೇಕು ಅಂತ ಕೇಳಿದಾಗ, ಈಗ ನನಗೆ ಬಂದಿರೋ ಪನಿಷ್ಮೆಂಟು ನಾನೇ ಅನುಭವಿಸ್ತೀನಿ ಅಂತ rachana ಹೇಳ್ತಾಳೆ. ನೀವು ಅತ್ತೆ ರೂಮ್ಗೆ ಹೋಗಿದ್ದು ತಪ್ಪಾ ಸರಿನಾ ಅಂತ ಕೇಳಿದಾಗ ಬಾಲ, ಸರಿನೇ, ನಮ್ಮ ಅತ್ತೆನ ನಾವು ನೋಡೋದಕ್ಕೆ ಅದರಲ್ಲಿ ಏನು ತಪ್ಪಿದೆ ಅಂತ ಹೇಳಿದಾಗ, ಅದಕ್ಕೆ ಮತ್ತೆ ಪನಿಷ್ಮೆಂಟ್ ನೀವು ಮಾತ್ರ ಅನುಭವಿಸೋದಲ್ಲ, ನಾವು ನಿಮ್ಮ ಜೊತೆಗೆ ಸೇರಿ ಸ್ವಲ್ಪ ಹೆಲ್ಪ್ ಮಾಡ್ತೀವಿ ಯಾರಿಗೂ ಕಾಣದ ಹಾಗೆ ಅಂತ ಹೇಳ್ತಾನೆ. ಆಗ ಅದೇ ಟೈಮ್ಗೆ ಭಾಮಿನಿ ಬರ್ತಾಳೆ. ಭಾಮಿನಿ ಬಂದ್ಬಿಟ್ಟು, ಅಯ್ಯೋ ಅಯ್ಯೋ ಅದೆಷ್ಟು ಬೇಗ ರಂಗೋಲಿ ಹಾಕಿದ್ದೆ, ಇದು ನೀನಾ ಹಾಕಿದ್ದು, ಈಗ ತಾನೇ ಬಂದಲ್ಲೇ ಅರ್ಶಿನ ಕುಂಕುಮ ತೊಗೊಂಡೋಗೋಣ ಅಂತಂದು ಅಂತ ಹೇಳ್ತಾಳೆ. ಆಗ rachana ಹೇಳ್ತಾಳೆ, ಚಿಟಿಕೆ ಚಿಟಿಕೆ ಹೊಡೆಯೋದ್ರಲ್ಲಿ ಹಾಕಿಬಿಟ್ಟೆ ಅತ್ತೆ ನಾನು ಅಂತ rachana ಹೇಳಿದಾಗ, ಭಾಮಿನಿ ಹೇಳ್ತಾಳೆ, ಚಿಟಿಕೆ ಚಿಟಿಕೆ ಹೊಡೆಯೋದ್ರಲ್ಲ, ಸರಿ ಈಗ ಹಾಕಿ ನೋಡೋಣ ಅಂತ ಹೇಳಿದಾಗ ಬಾಲ ಹೇಳ್ತಾನೆ, ಏನತ್ತೆ ಇಲ್ಲೇನು ರಂಗೋಲಿ ಸ್ಪರ್ಧೆ ನಡೀತಾ ಇದೆಯಾ ಅಂಗಳ ತುಂಬ ಎಲ್ಲ ಬಿಡೋಕೆ, ಮನೆ ಮುಂದೆ ಒಂದು ರಂಗೋಲಿ ಇದ್ದರೆ ಸಾಕು, ಬಿಟ್ಟಿದಾರಲ್ವ ಇನ್ನೇನು ಅಂತ ಬಾಲ ಹೇಳ್ತಾನೆ. ಆಗ rachana ಹೇಳ್ತಾಳೆ, ಮುಂದಿನ ಪನಿಷ್ಮೆಂಟ್ ಏನತ್ತೆ ಅಂತ ಹೇಳಿದಾಗ, ಬಾ ಅಂತ ಅಂದು ಕಿಚನ್ಗೆ ಕರ್ಕೊಂಡೋಗಿ ಇವತ್ತು ತಿಂಡಿ ಎಲ್ಲ ನೀನೇ ಮಾಡಬೇಕು ಅಂತ ಹೇಳ್ತಾಳೆ. ಅವಾಗ ಈರುಳ್ಳಿ ಕಟ್ ಮಾಡೋಕ್ಕೆ ಬರ್ತಾ ಇರಲ್ಲ ರಚನೆಗೆ, ಏನು ಮಾಡೋದು ಅಂತಂದು ಹಾಗೆ ಹಿಡ್ಕೊಂಡು ಹೇಗಪ್ಪ ಮಾಡೋದು ಅಡುಗೆನ, ದೇವರೇ ನೀನೇ ದಾರಿ ತೋರಿಸು ಅಂತ ಮನಸ್ಸಲ್ಲೇ ಗೊಣಗಾಡ್ಕೋತಾ ಈರುಳ್ಳಿ ಕಟ್ ಮಾಡ್ತಾ ಇರ್ತಾಳೆ. ಆಗ ರಕ್ಷಿತ್ ಒಂದು ಐಡಿಯಾ ಹುಡುಕ್ಬಿಟ್ಟು ಹಲ್ಲಿ ತೊಗೊಂಡು ಬಾಲನ ಕೈಗೆ ಕೊಡ್ತಾನೆ. ಬಾಲ ಹಿಂದೆಯಿಂದ ಹೋಗ್ಬಿಟ್ಟು ತಲೆ ಮೇಗಿಂದ ಹಾಕ್ತಾನೆ. ಅಯ್ಯೋ ಹಲ್ಲಿ ಹಲ್ಲಿ ಅಂತಂದು ಕಿರ್ಚಾಡ್ಕೊಂಡ್ಬಿಡ್ತಾಳೆ. ಆಗ ಬಾಲ ಹೇಳ್ತಾನೆ, ಹಲ್ಲಿ ಏನಾದರೂ ಬಿದ್ದರೆ ಮುಖ ತೊಳ್ಕೊಂಡು ತುಪ್ಪದ ದೀಪ ಹಚ್ಚಬೇಕು, ಹೋಗು ಹಚ್ಚಿ ಅಂತ ಬಾಲ ಹೇಳಿದಾಗ ಇಲ್ಲಿ ಸ್ಟೆಲ್ಲಾ ಹೇಳ್ತಾಳೆ, ಹಲ್ಲಿ ಏನಾದರೂ ತಲೆ ಮೇಲೆ ಬಿದ್ದರೆ ಏನೋ ಕರೆಂಟ್ ಶಾಕ್ ಹೊಡೆದು ಬಿಡುತ್ತಂತೆ, ಹೋಗಿ ಆಂಟಿ ಹೋಗಿ ಪೂಜೆ ಮಾಡ್ಕೊಂಬನ್ನಿ ಅಂತ ಹೇಳ್ತಾಳೆ. ಏಯ್ ನಿಂದೇನು ಬಾಯಿನ ಏನದು ಆ ಥರ ಮಾತಾಡ್ತಾ ಇದೆಯಲ್ಲ ಅಂತ ಭಾಮಿನಿ ಕೋಪಗೊಳ್ತಾಳೆ. ಆಗ ಕೃಷ್ಣ ಹೇಳ್ತಾಳೆ, ಇಲ್ಲ ಜಿ, ಒಂದು ಸಲ ನನಗೂ ಹೀಗೆ ಹಲ್ಲಿ ಬಿದ್ದಿತ್ತು, ಆಗ ಬೇಬಿ ನನಗೆ ಮುಖ ತೊಳಸ್ಬಿಟ್ಟು ತುಪ್ಪದ ದೀಪ ಹಚ್ಚಿದ್ರು, ಅವಾಗ ಏನೂ ಆಗಿಲ್ಲ ಅಂತ ಹೇಳಿದಾಗ ಭಾಮಿನಿ ಹೌದಾ, ಆಗ ಸರಿ ಹಾಗೆ ಮಾಡಿದರೆ ಒಳ್ಳೇದಾಗುತ್ತಾ, ಸರಿ ನಾನು ಹೀಗೆ ಹೋಗಿ ತುಪ್ಪದ ದೀಪ ಹಚ್ಚಿ ಬರ್ತೀನಿ ಅಂತ ಹೇಳಿ ಅಲ್ಲಿಂದ ಹೋಗ್ತಾಳೆ. ಆಗ ಮನೆಯವ್ರಿಗೆಲ್ಲರಿಗೂ ಖುಷಿಯಾಗುತ್ತೆ. ಜೀವ ಅಡುಗೆ ಮಾಡಿರೋದನ್ನೆಲ್ಲ ಸನ್ನೆ ಮಾಡಿಬಿಟ್ಟು ಅವ್ರ ಕೈಗೆ ಒಬ್ಬೊಬ್ಬರಿಂದನೇ ಪಾರ್ಸಲ್ ಮಾಡ್ತಾನೆ. ಅವ್ರು ತಗೊಂಡೋಗಿ ಅಡುಗೆ ಎಲ್ಲ ಇಡ್ತಾಳೆ ಅಲ್ಲಿ ಕಿಚನಲ್ಲಿ. rachana ಕೇಳ್ತಾಳೆ, ಇಷ್ಟೊಂದು ಅಡುಗೆ ಎಲ್ಲ ಯಾವಾಗ ಮಾಡಿದ್ರಿ ಜೀವ ಅಂತ ಕೇಳಿದಾಗ, ನಾನು ಬೆಳಿಗ್ಗೆನೇ ಬೇಗ ಎದ್ದು ತಿಂಡಿನೆಲ್ಲ ರೆಡಿ ಮಾಡಿಬಿಟ್ಟೆ ಅಂತ ಹೇಳ್ತಾನೆ. ನಮ್ಮ ಶ್ರೀಮತಿಯವರಿಗೆ ಎಲ್ಲ ರೆಡಿ ಮಾಡಿದ್ದೀನಿ, ಅವ್ರಿಗೇನೂ ಕಷ್ಟ ಆಗಬಾರ್ದು ಅಂತ ಅಂತ ಹೇಳಿದಾಗ, ಈಗೇನ್ರಿ ಸಹಾಯ ಮಾಡೋದು, ಆವಾಗಲೇ ಮುಂಚೆನೇ ಮಾಡಿರಲಿಲ್ವಾ, ಅವ್ರ ಕಡೆನೇ ಹೇಳಿದ್ರಿ, ಈಗ ಬಂದಿದ್ದೀರ ಸಹಾಯ ಮಾಡೋಕ್ಕೆ, ನಡೀರಿ ನೀವು ಅಂತ ಹೇಳ್ತಾಳೆ. ಅಷ್ಟರಲ್ಲಿ ಭಾಮಿನಿ ಬರ್ತಾಳೆ. ಭಾಮಿನಿ ಬಂದಿದ್ದ ತಕ್ಷಣ ಎಲ್ಲರೂ ಹೋಗಿ ಬಚ್ಚಿಟ್ಕೊತಾರೆ. ಆಗ ಅಡುಗೆ ಎಲ್ಲ ಚೆಕ್ ಮಾಡಿಬಿಟ್ಟು, ಇದೆಲ್ಲ ಅಡುಗೆ ಮಾಡಿದೆ, ಹಿಂಗೆ ಹೋಗಿ ಹಿಂಗೆ ಬರೋಷ್ಟರಲ್ಲಿ ಅಡುಗೆ ಮಾಡಿದೆ, ಅದು ಹೇಗೆ ಮಾಡಿದೆ, ಅದು ಹೇಗೆ ಸಾಧ್ಯ ಇವಳು ಮಾಡೋಕ್ಕೆ ಅಂತ ಮತ್ತೆ ಮನಸ್ಸಲ್ಲೇ ಅನ್ಕೊತಿರ್ತಾಳೆ. ಜೀವ ಹಾಗೆ ಬಾಲ ಕೃಷ್ಣ ರಕ್ಷಿತ್ ಎಲ್ಲ ಬಚ್ಚಿಟ್ಕೊಂಡು ನೋಡ್ತಾ ಇರ್ತಾರೆ. ಜೀವ ಅಲ್ಲೇ ಬಚ್ಚಿಟ್ಕೊಂಡು ಸನ್ನೆಯಲ್ಲಿ ಅವಳಿಗೆ ನನಗೊಂದು ಪಾ ಕೊಡು ಅಂತಂದು ಕೇಳ್ತಾ ಇರ್ತಾನೆ. ಅವಳು ಮತ್ತೆ ಕೋಪ ಮಾಡ್ಕೊಂಡು ನಿಂತಿರ್ತಾಳೆ rachana. ಆಮೇಲೆ ಇಲ್ಲಿ ರೂಪಿಣಿ ಕಸ ಹೊಡೆಯೋಣ ಅಂತ ಅಂದ್ಬಿಟ್ಟು ಪದ್ಮಜ ಅವ್ರ ರೂಮ್ಗೆ ಬರ್ತಾ ಇರ್ತಾರೆ. ಅವಳ ಹಿಂದೆನೇ rachana ಬರ್ತಾಳೆ. rachana ಬಂದು ಹೇಳ್ತಾಳೆ, ರೂಪಾ ನಾನೇ ಕಸ ಗುಡಿಸಿ ಒರೆಸ್ತೀನಿ ಅಂತ ಹೇಳಿದಾಗ, ಅಯ್ಯೋ ಬೇಡ ಅಮ್ಮೋರೇ, ಮತ್ತು ರಾಣಾ ಅಣ್ಣನಿಗೆ ಗೊತ್ತಾಯ್ತಂದ್ರೆ ಬೈತಾರೆ ಅಂತ ಹೇಳ್ತಾಳೆ ರೂಪಿಣಿ. ಆಗ rachana ಹೇಳ್ತಾಳೆ, ಅವನಿಗೇನು ಕೆಲಸ ಇಲ್ಲ ಏನಿಲ್ಲ, ಸುಮ್ಮನೆ ಹಾಗೆ ಅಂತಾನೆ, ನನಗೆ ಪನಿಷ್ಮೆಂಟ್ ಅಲ್ವಾ, ಎಲ್ಲ ಕೆಲಸ ನಾನೇ ಮಾಡಬೇಕಲ್ವ, ನಾನು ಮಾಡ್ತೀನಿ ಬಿಡು ಅಂತ ಹೇಳಿದಾಗ ದೇವಿ ಬರ್ತಾಳೆ. ದೇವಿ ಬಂದಿದ ತಕ್ಷಣ ಹೇಳ್ತಾಳೆ, ಅತ್ತಿಗೆ ಈ ರೂಮ್ ಅಂದ್ಬಿಟ್ಟು ಇನ್ನೆಲ್ಲ ಕೆಲಸ ಮಾಡಿ ಇಲ್ಲಿಗೆ ಬರೋದು ಬೇಡ, ನೋಡಿದ್ರಲ್ಲ ದೊಡ್ಡಮ್ಮ ನಿಮ್ಮನ್ನು ನೋಡ್ತಿದ್ದಂಗೆ ನನಗೆ ಸಾಯ್ಸೋಕೆ ಬಂದಿದ್ದಾರಂತ ಎಷ್ಟು ಕಿರ್ಚಾಡೋದು ಅರ್ಚಾಡೋದು ಮಾಡಿದರು, ಬೇಡ ಅತ್ತಿಗೆ ಅಂತ ಹೇಳಿದಾಗ rachana ಹೇಳ್ತಾಳೆ, ಇಲ್ಲ ದೇವಿ, ಪನಿಷ್ಮೆಂಟ್ ಅಂದರೆ ಪನಿಷ್ಮೆಂಟೇ, ಈಗೆಲ್ಲ ಕೆಲಸ ಮಾಡಿದ್ದೀನಂದರೆ ಇದು ಬಿಡೋಕ್ಕೆ ಹೇಗೆ ಸಾಧ್ಯ, ಈಗ ಕದ್ದು ಮುಚ್ಚಿ ಬಂದದ್ದು ನನ್ನ ತಪ್ಪೇ, ಈಗ ಡೈರೆಕ್ಟಾಗಿ ಅವ್ರಿಗೇನು ತೊಂದರೆ ಕೊಡ್ದಂಗೆ ನಾನೆಲ್ಲ ಕೆಲಸ ಮಾಡಿ ಹೊರಗಡೆ ಬರ್ತೀನಿ ಬಿಡು ಅಂತ ಹೇಳ್ತಾಳೆ rachana. ಆಗ ಜೀವ ಕದ್ದು ನೋಡಿಕೊಂಡು, ನಮ್ಮ ಶ್ರೀಮತಿಯವ್ರು ನೋಡಿ ಎಷ್ಟು ಬುದ್ಧಿವಂತರು, ಪನಿಷ್ಮೆಂಟ್ ಆಗೋದು ಒಳ್ಳೇದಕ್ಕೆ ಅಂತಾರಲ್ಲ ಹಾಗೆ, ಅವಾಗ ಕದ್ದು ಮುಚ್ಚಿ ಅಮ್ಮನ ರೂಮ್ಗೆ ಹೋಗಿ ಪನಿಷ್ಮೆಂಟ್ ತೊಗೊಂಡ್ರು, ಇವಾಗ ರಾಜಾರೋಷವಾಗಿ ಹೋಗ್ತಾ ಇದ್ದಾರೆ, ಪನಿಷ್ಮೆಂಟ್ ಒಳ್ಳೇದೇ ಆಯಿತು ಅನಿಸುತ್ತೆ, ಭಾರಿ ಚಾಣಾಕ್ಷ ಇದ್ದಾರೆ rachana ಅಂತ ಮನ್ಸಲ್ಲಿ ಅನ್ಕೊತಿರ್ತಾನೆ. ಈಗೇನು ದೇವಿ ನಿನ್ನ ಮನಸ್ಸಲ್ಲಿ ಏನು ಯೋಚನೆ ಮಾಡಿದೆ ಹೇಳು, ಈಗ ನಾನು ಒಳಗೆ ಹೋಗ್ಬೋದಾ ಇಲ್ಲ ಸಭೆ ಕರೀಲೋ, ಈಗ ನಾನು ಕದ್ದು ಮುಚ್ಚಿ ಬಂದಿದ್ದೀನಿ ಅಂತ ಪನಿಷ್ಮೆಂಟ್ ಕೊಟ್ಟಿದ್ದೀರ ಸರಿನಾ, ಹಾಗೆ ಡೈರೆಕ್ಟಾಗಿ ಓಪನ್ ಟಾಪ್ ಬರ್ತಾ ಇದ್ದೀನಲ್ಲ ಒಳಗಡೆ ಗುಡಿಸಿ ಒರೆಸಿ ನಾನು ಆಚೆ ಬಂದ್ಬಿಡ್ತೀನಿ ಅತ್ತೆಗೆ ಡಿಸ್ಟರ್ಬ್ ಮಾಡ್ದಂಗೆ ಹೇಳು ಅಂತ ಅಂದಾಗ, ಸರಿ ಆಯಿತು ಬಾ ಒಳಗಡೆ ಅಂತ ದೇವಿ ಹೇಳ್ತಾಳೆ. ಇಲ್ಲಿ ಕೃಷ್ಣ ಬಾಲನಿ ಕೇಳ್ತಾಳೆ, ಬಾಲಮಾಮ ಅಮ್ಮ ಇಷ್ಟು ದೊಡ್ಡ ಮನೇನ ಹೇಗೆ ಒರೆಸ್ತಾರೆ, ಏನು ಮಾಡೋದು ಇವಾಗ, ಅವ್ರಿಗೆ ಹೆಲ್ಪ್ ಮಾಡೋದು ಹೇಗೆ ಅಂತ ಹೇಳಿದಾಗ ಎಲ್ಲರೂ ಕೂಡಿ ಮಾತಾಡಿಕೊಂಡು ಒಬ್ರಿಗೊಬ್ರು ಜಗಳ ಆಡೋ ಥರ ನಾಟಕ ಮಾಡಿ ದಿಂಬು ಎಲ್ಲ ಎಸೆಯೋದು, ಹಾಗೆ ಸೋಫಾ ಎಲ್ಲ ಕಿತ್ತೆಸೆಯೋದು, ಈ ಥರ ಎಲ್ಲ ಒಬ್ರಿಗೊಬ್ರು ಜಗಳ ಮಾಡ್ಕೊಂಡು ಕಿತ್ತೆಸಿತಾ ಇರ್ತಾರೆ. ಅದೇ ಟೈಮ್ಗೆ ಭಾಮಿನಿ ಬರ್ತಾಳೆ. ಭಾಮಿನಿ ಬಂದು ಹೇಳ್ತಾಳೆ, ಏನ್ರೋ ಇದು ಮನೆ ಅಂದ್ಕೊಂಡಿದ್ದೀರಾ ಇಲ್ಲ ಆಟದ ಮೈದಾನ ಅಂದ್ಕೊಂಡಿದ್ದೀರಾ? ನನ್ನ ಮನೆ ಇದು, ಎಲ್ಲ ಕಿತ್ತೆಸೆಯೋದು ಹಿಂಗೆಲ್ಲ ಗಲೀಜು ಮಾಡ್ತಾಯಿದ್ದೀರಲ್ಲ, ಗೊತ್ತಾಗಲ್ವಾ? ಇನ್ನೊಂದು ಅರ್ಧ ಗಂಟೆಯಲ್ಲಿ ಇದೆಲ್ಲ ಕ್ಲೀನ್ ಆಗಬೇಕು, ಬರೋ ಅಷ್ಟೊತ್ತಿಗೆ ಎಲ್ಲ ನೀಟ್ ಮಾಡಿ ಯಾವ್ಯಾವ ಜಾಗದಲ್ಲಿ ಏನೇನಿತ್ತೋ ಅಲ್ಲೇ ಇಡಬೇಕು ಅಂತ ಹೇಳಿ ಅಲ್ಲಿಂದ ಹೋಗ್ತಾಳೆ. ಇವ್ರಿಗೆ ಪ್ಲಾನ್ ಸಕ್ಸಸ್ ಆದಂಗೆ ಖುಷಿ ಆಗಿಬಿಡುತ್ತೆ. ಅವಳು ಬರೋ ಅಷ್ಟೊತ್ತಿಗೆ ಎಲ್ಲ ಮಾಡಬೇಕಂತ ಗುಡಿಸಿ ಒರೆಸಿ ಎಲ್ಲ ಕ್ಲೀನ್ ಮಾಡ್ತಾ ಇರ್ತಾರೆ. ಅದೇ ಟೈಮಿಗೆ ಕನಕಾಂಬರಿ ಹಾಗೆ ಭಾಮಿನಿ ಬರ್ತಾರೆ. ಕನಕಾಂಬರಿ ಹೇಳ್ತಾಳೆ, ನೀವ್ಯಾಕ್ರೋ ಇದೆಲ್ಲ ಕೆಲಸ ಮಾಡ್ತಾ ಇದ್ದೀರಾ ಅಂತ ಕೇಳಿದಾಗ ರಕ್ಷಿತ್ ಹೇಳ್ತಾನೆ, ಈ ಅಜ್ಜಿನೇ ನಮಗೆ ಕೆಲಸ ಮಾಡೋಕೆ ಹೇಳಿರೋದು, ಎಲ್ಲ ಕ್ಲೀನ್ ಮಾಡಿ ಹೋಗ್ಬೇಕಂತ ಹೇಳಿದ್ದಾರೆ, ದಂಡ್ಪಿಂಡ್ಗಳ ಹಾಗೆ ಬರ್ತೀರಾ ಹಾಗೆ ಹೋಗ್ತೀರಾ, ಇವೆಲ್ಲ ಕೆಲಸ ಯಾರು ಮಾಡ್ತಾರೆ ಅಂತ ಹೇಳಿದರು, ಅದಕ್ಕೆ ಮಾಡ್ತಾಯಿದ್ದೀವಿ ಅಂತ ಭಾಮಿನಿ ಮೇಲೆ ಹಾಕ್ತಾನೆ ರಕ್ಷಿತ್. ಆಗ ಭಾಮಿನಿಗೆ ಕೋಪ ಬಂದು, ಭಾಮಿನಿ ಒಂದು ನಿಮಿಷ ನೀನು ಹೊರಗಡೆ ಬಾ ಇಲ್ಲಿ ಅಂತ ಹೇಳಿ ಅವಳನ್ನ ಕರ್ಕೊಂಡು ಆಚೆ ಹೋಗ್ತಾಳೆ. ಆಗ ಕನಕಾಂಬರಿ ಭಾಮಿನಿಗೆ ಹೇಳ್ತಾಳೆ, ನೋಡು ಭಾಮಿನಿ, ಇಲ್ಲಿ ಏನೋ ನಡೀತಾ ಇದೆ, ರಚನಾಗೆ ಒಂದು ಕೆಲಸ ಬರೋದಿಲ್ಲ, ಅವ್ರಿಗೆ ಗೊತ್ತಿಲ್ಲದ ಹಾಗೆ ಹೆಲ್ಪ್ ಮಾಡ್ತಾ ಇದ್ದಾರೆ, ನೀನು ಅವ್ರ ಮೇಲೆ ಒಂದು ಕಣ್ಣಿಡು ಅಂತ ಒಂದು ಸೀಕ್ರೆಟಾಗಿ ಒಂದು ಹೇಳಿಬಿಟ್ಟು ಹೋಗ್ಬಿಡ್ತಾಳೆ. ಆಮೇಲೆ ಇಲ್ಲಿ ಪದ್ಮಜ ಅವ್ರ ರೂಮ್ಗೆ ದೇವಿ ಹಾಗೆ rachana ಬಂದಿರ್ತಾರೆ. ದೇವಿ ತಿಂಡಿ ತಿನ್ನಿಸ್ತಿರ್ತಾಳೆ. ಕಸ ಗುಡಿಸೋ ಟೈಮಲ್ಲಿ rachana ಪದ್ಮಜ ಅವರ ಆಶೀರ್ವಾದ ತಕ್ಕೊಂಡು ಕೈ ಮುಗಿತಾಳೆ. ಪದ್ಮಜ ಅವರಿಗೆ ಹಾಗೆ ಒಂದು ಸ್ವಲ್ಪ ಖುಷಿ ಅನಿಸುತ್ತೆ. ಹಾಗೆ ಕಸ ಎಲ್ಲ ಗುಡಿಸಿ ಮಾಪ್ ಹಾಕ್ತಾ ಇರ್ತಾಳೆ. ಆಮೇಲೆ ಇಲ್ಲಿ ಇವಳು ತಿಂಡಿ ತಿನ್ನಿಸ್ತಾ ಇರ್ತಾಳೆ ದೇವಿ. ಕಸ ಗುಡಿಸುವ ಟೈಮಲ್ಲಿ ಅವ್ರ ಅತ್ತೆ ಹತ್ರ ಹೇಳ್ತಾಳೆ rachana, ನಾನು ಚೀಟಿ ವಿಷಯ ಯಾರಿಗೂ ಹೇಳಿಲ್ಲ ಅಂತ ಹಾಗೆ ಗುಡಿಸ್ಕೊಂಡು ಹೋಗ್ತಾಳೆ. ಆಮೇಲೆ ಎಲ್ಲ ಕೆಲಸ ಎಲ್ಲ ಮುಗಿಸಿ ಇನ್ನೇನು ಹೊರಡುವಷ್ಟರಲ್ಲಿ ದೇವಿ ಕೇಳ್ತಾಳೆ, ಅತ್ತಿಗೆ ಕೆಲಸ ಎಲ್ಲ ಮುಗೀತಾ ಹೋಗೋಣವಾ ಅಂತ ಹೇಳಿದಾಗ, ಹ್ಞೂ ಸರಿ ಆಯಿತು ಹೋಗೋಣ ನಡಿ ದೇವಿ ಅಂತ ಹೇಳಿ ಅಲ್ಲಿಂದ ಹೊರಡ್ತಾರೆ. ಆಗ ಕಣ್ಸನ್ನೆಲ್ಲೇ rachana ಹೇಳ್ತಾಳೆ ಅವ್ರ ಅತ್ತೆಗೆ, ನಾನಿದ್ದೀನಿ, ನೀವು ಸಮಾಧಾನ ಮಾಡ್ಕೊಳ್ಳಿ ಅಂತ ಹೇಳಿ ಅಲ್ಲಿಂದ ಹೋಗ್ತಾಳೆ. ಪದ್ಮಜ ಅವರಿಗೆ ಅವಳನ್ನ ನೋಡಿಬಿಟ್ಟು ತುಂಬ ಖುಷಿ ಅನಿಸ್ಬಿಡುತ್ತೆ. ಹೊರಗಡೆ ಬಂದ ತಕ್ಷಣ ದೇವಿ ಕೇಳ್ತಾಳೆ ರಚನನಿಗೆ, ಅತ್ತಿಗೆ ನಿಮಗೆ ಅತ್ತೆನ ನೋಡಿ ತುಂಬ ಖುಷಿ ಆಯಿತಾ ಅಂತ ಕೇಳಿದಾಗ, ಹ್ಞೂ ಖುಷಿ ಆಯಿತು, ಎಷ್ಟು ಚಿಕ್ಕ ಮಗು ಥರ ಎಷ್ಟು ಕಾಳಜಿ ಮಾಡ್ತೀರಲ್ವ, ಈಗಿನ ಕಾಲದಲ್ಲಿ ಹೆತ್ತ ತಂದೆ ತಾಯಿನ ವೃದ್ಧಾಶ್ರಮಕ್ಕೆ ಬಿಟ್ಟು ನೋಡೋ ಈ ಕಾಲದಲ್ಲಿ ನೀನು ಮಗು ಥರ ಟ್ರೀಟ್ ಮಾಡ್ತೀಯಲ್ಲ, ಅದು ನೋಡಿ ಖುಷಿ ಆಯಿತು. ಆದರೂ ಒಂದು ಬೇಜಾರು ಏನಂದರೆ, ನೀನು ಇಲ್ಲಿ ಕತ್ತಲೆ ಕೋಣೆಯಲ್ಲಿ ಕೂಡಾಕೋ ಬದಲು ನಮ್ಮ ಜೊತೇಲಿ ಬೆರೆಯಕ್ಕೆ ಬಿಟ್ಟಿದ್ರೆ ಇನ್ನೂ ಅವ್ರು ತುಂಬ ಹುಷಾರಾಗ್ತಿದ್ರು. ನಿಮ್ಗೆ ಹುಷಾರಿಲ್ಲ ಹುಷಾರಿಲ್ಲ ಅಂತ ಹೇಳಿ ಕೋಣೆಲಿ ಕೂಡಾಕಿ ಅವ್ರನ್ನ ಹುಷಾರಿಲ್ಲದ ಥರನೇ ಆಗಿಬಿಟ್ಟಿದೆ ಅಂತ ಹೇಳಿ ಅಲ್ಲಿಂದ ಹೊರಟೋಗ್ತಾಳೆ. ಆಗ ದೇವಿಗೆ ತುಂಬ ಕೋಪ ಬರುತ್ತೆ ಅವಳು ಹೇಳಿದ ಮಾತಿಗೆ.
ಇಲ್ಲಿ ಭಾಮಿನಿ ವಾಷಿಂಗ್ ಮಿಷಿನ್ನ ಕೇಬಲ್ನ ಕಿತ್ಕೊಂಬಂದು ಅಂತ ಇರ್ತಾಳೆ. ಇವತ್ತು ಅದು ಹೇಗೆ ಬಟ್ಟೆ ತೊಳಿತೀಯ ನಾನು ನೋಡ್ತೀನಿ, ಎಲ್ಲರ ಬಟ್ಟೆನ ಕೈಯಲ್ಲಿ ತಿಕ್ಕಿ ತಿಕ್ಕಿ ಒಗಿಬೇಕು, ಇನ್ನಷ್ಟು ಬಟ್ಟೆಗಳ್ನ ಹಾಕ್ತೀನಿ, ನಿನ್ನ ಕೈ ಬಿದ್ದೋಗ್ಬೇಕು ಆ ಥರ ಬಟ್ಟೆಗಳು ಹಾಕ್ತೀನಿ, ಮಾಡೇ ಕೆಲಸನ ಅದು ಹೇಗೆ ಯಾರು ಹೆಲ್ಪ್ ಮಾಡ್ತಾರೆ ನಾನು ನೋಡ್ತೀನಿ ಅಂತ ಹೇಳ್ತಾಳೆ. ಆಮೇಲೆ ಅವಳನ್ನ rachanaನ ಕರ್ಕೊಂಡು ಮೇಲ್ಗಡೆ ಬರ್ತಾಳೆ. ಮೇಲ್ಗಡೆ ಬರ್ತಿದ್ದಂಗೆ ಪಾತ್ರೆಗಳನ್ನು ನೋಡಿ rachanaನಿಗೆ ತುಂಬ ಶಾಕ್ ಆಗುತ್ತೆ. jeeva ಹೇಳ್ತಾನೆ, ಚಿಕ್ಕಮ್ಮ ಅವರಿಗೆ ಪಾತ್ರೆ ತಿಕ್ಕಿ ತೊಳೆಯೋಕ್ಕೆ ಬರೋದಿಲ್ಲ, ಬೇಡ ಚಿಕ್ಕಮ್ಮ ನೀವಾದರೂ ಹೆಲ್ಪ್ ಮಾಡ್ಬೋದಲ್ವಾ ಅಂತ ಕೇಳಿದಾಗ, ಹೆಲ್ಪಾ? ನಾನು ಹೆಲ್ಪ್ ಗಿಲ್ಪ್ ಏನೂ ಮಾಡೋದಿಲ್ಲ, ಈ ಕೆಲಸ ಅವಳೇ ಮಾಡಬೇಕು, ಅವಳಿಗೆ ಪನಿಷ್ಮೆಂಟ್ ಸಿಕ್ಕಿರೋದು ಅವಳೇ ಮಾಡಬೇಕು ಅಂತ ಹೇಳಿದಾಗ rachanaನಿಗೆ ಅದನ್ನು ನೋಡಿ ಶಾಕ್ ಆಗುತ್ತೆ. ಆಮೇಲೆ ಎಲ್ಲರೂ ಸೇರಿ ಭಾಮಿನಿನ ಹೊಗಳಿ ಅಟ್ಟಕ್ಕೇರ್ಸೋಕ್ಕೆ ನೋಡ್ತಾರೆ. ಆದರೂ ಭಾಮಿನಿ ಅವ್ರ ಮಾತಿಗೆಲ್ಲ ಬೀಳೋದಿಲ್ಲ. ಆಗ ಹೇಳ್ತಾಳೆ ಭಾಮಿನಿ, ನೀವು ಇಷ್ಟೊತ್ತನ ಹಾಕಿದ್ರಲ್ಲ ನನಗೆ ಬಿಸ್ಕೆಟು, ಆ ಬಿಸ್ಕೆಟ್ ತಿನ್ನೋಕೆ ನಾನು ರೆಡಿ ಇಲ್ಲ, ಏನು ಕೆಲಸ ಇದೆಯೋ ಅದನ್ನು ಮುಂದುವರ್ಸು ಅಂತ ಹೇಳ್ತಾಳೆ. ಆಗ rachana ಹೇಳ್ತಾಳೆ, ಇಷ್ಟೇ ಜುಜುಬಿ ಪಾತ್ರೆಗಳ ಎಲ್ಲ ತೊಳೆದು ನಾನು ಬಿಸಾಕ್ಬಿಡ್ತೀನಿ ಬಿಡತ್ತೆ, ಯಾರ ಸಹಾಯನೂ ಬೇಡ ಏನೂ ಬೇಡ ಅಂತ rachana ಹೇಳ್ತಾಳೆ. ಭಾಮಿನಿ ಹೇಳ್ತಾಳೆ, ಇಷ್ಟೇ ಅಲ್ಲಮ್ಮ, ಇನ್ನೂ ನೋಡಲ್ಲ ಪಾತ್ರೆಗಳು ಎಷ್ಟಿದ್ದಾವೆ ಅಂತ ಹೇಳಿದಾಗ ಅದನ್ನು ನೋಡಿ rachanaನಿಗೆ ತುಂಬ ಶಾಕ್ ಆಗುತ್ತೆ. ಇಲ್ಲಿಗೆ ಈ ಸಂಚಿಕೆ ಮುಗಿಯುತ್ತೆ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕು ಶೇರು ಮಾಡಿ. Thank you for watching.